UTV news पर स्वागत है आप सभी दर्शकों का। मैं हूं आपके साथ सिमरन।
ನೋಡಿ, ನಾವು ದಾವೋಸ್ಗೆ ಯಾಕೆ ಹೋಗಿಲ್ಲ ಅಂದ್ರೆ ನಮ್ದು ಗ್ಲೋಬಲ್ ಇನ್ವೆಸ್ಟರ್ಸ್ ಮೀಟ್ ಇದೆ. ಅಲ್ಲಿನೂ ಎಲ್ಲರಿಗೂ ಭೇಟಿಯಾಗೋದು ಮತ್ತೆ ಇಲ್ಲೆಲ್ಲರಿಗೂ ಭೇಟಿಯಾಗೋದು, ಅದು ಡಿವೈಲಿಟಿ ಆಗುತ್ತೆ. ಅದಕ್ಕೆ ಈ ಸಲ ನಾವು ದಾವೋಸ್ನಲ್ಲಿ ಭಾಗವಹಿಸಿಲ್ಲ. ಯಾಕಂದ್ರೆ ಮತ್ತೆ ಅಲ್ಲಿ ಒಂದು ಎಂ ಒ ಸೈನ್ ಮಾಡೋದು, ಇಲ್ಲಿ ಒಂದು ಎಂ ಒ ಸೈನ್ ಮಾಡೋದು, ಅವರೆಲ್ಲರಿಗೂ ನಾವು ಇಲ್ಲೇ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀವಿ, ಇಲ್ಲೇ ಮೀಟಿಂಗ್ ಮಾಡ್ತಾರೆ. ಮತ್ತೆ ಅಲ್ಲೊಂದ್ಸಲ ಮೀಟಿಂಗು, ಇಲ್ಲೊಂದ್ಸಲ ಮೀಟಿಂಗು, ಅದು ಅವರಿಗೆ ಸರಿಯಾಗಿ ಆಗೋದಿಲ್ಲ. ಇಂಡಸ್ಟ್ರಿದವರು ಅಲ್ಲೊಂದ್ಸಲ ಬರೋದು, ಮೀಟಿಂಗ್ಸ್ ಮಾಡೋದು, ಇಲ್ಲೊಂದ್ಸಲ ಮಾಡೋದು, ಹೀಗಾಗಿ ಪ್ರಾಕ್ಟಿಕಲ್ ಇದ್ರಿಂದ ನಮಗೆ ಟೈಮ್ ಇಲ್ಲ ಈಗ ದಾವೋಸ್ಗೆ. ಅದಕ್ಕೆ ನಾವು ದಾವೋಸ್ಗೆ ಈ ಸಲ ಇದು ಮಾಡಿಲ್ಲ. ನಾವು ಇಲ್ಲಿ ಆ ದಾವೋಸ್ನಲ್ಲಿ ಏನ್ ಮಾಡ್ಬೇಕಾಗಿತ್ತು ಅದೆಲ್ಲನೂ ಕೂಡ ಇಲ್ಲೇ ಆಗ್ತದೆ ಇವತ್ತಿನ ದಿವಸ. ಗ್ಲೋಬಲ್ ಇನ್ವೆಸ್ಟರ್ಸ್ ಮೀಟ್ ನಲ್ಲಿ ನಾವು ಪ್ರತಿ ಗ್ಲೋಬಲ್ ಇನ್ವೆಸ್ಟರ್ಸ್ ಮೀಟ್ ತರ ಈ ಗ್ಲೋಬಲ್ ಇನ್ವೆಸ್ಟರ್ಸ್ ಆಗೋದಲ್ಲ. ನಮಗೆ ಏನು ಅಲ್ಲಿ ಹೋದ್ಮೇಲೆ ಯಾರ್ಯಾರು ತಮ್ಮ ಇಂಟೆಂಟ್ ಅನ್ನು ತೋರಿಸಿದ್ದಾರೆ, ನಾವು ಹೂಡಿಕೆಗೆ ಒಲವನ್ನು ತೋರಿಸಿದ್ದಾರೆ, ಇದೆಲ್ಲವೂ ಕೂಡ ಯಾವುದು ಕನ್ವರ್ಟ್ ಆಗುತ್ತೆ. ನಾನು ಮೊನ್ನೆನೂ ಕೂಡ ಹೇಳಿದ್ದೀನಿ, ಇವತ್ತು ಸುಮಾರು ನಾವು ಹತ್ತು ಲಕ್ಷ ಕೋಟಿಯನ್ನ, ಯಾಕಂದ್ರೆ ಸುಮ್ ಸುಮ್ಮನೆ ಕೆಲವೊಂದು ರಾಜ್ಯಗಳು ಐವತ್ತು ಲಕ್ಷ ಕೋಟಿ, ಇಪ್ಪತ್ತೈದು ಲಕ್ಷ ಕೋಟಿ ಎಲ್ಲ I T buildings buildings ಹಾಕಿ ತೋರಿಸ್ತಾರೆ. ನಾವು ರಿಯಲಿಸ್ಟಿಕ್ ಆಗಿ, ಯಾಕಂದ್ರೆ ಹಿಂದೆನೂ ಕೂಡ ಗ್ಲೋಬಲ್ ಇನ್ವೆಸ್ಟರ್ಸ್ ಮೀಟ್ ಮಾಡಿದಾಗ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಈ ಗ್ರೀನ್ ಹೈಡ್ರೋಜನ್ ಸಲುವಾಗಿ ಆ, ಸುಮಾರು ಎರಡು ಲಕ್ಷ ನಲವತ್ತು ಸಾವಿರ ಕೋಟಿ ತೋರಿಸಿದ್ರು. ಎರಡು ಲಕ್ಷ ನಲವತ್ತು ಸಾವಿರ ಕೋಟಿ ಒಬ್ಬರು ಬಂದಿಲ್ಲ. ಈ ತರ ಆಗಬಾರ್ದು ಅಂತೇಳಿ ಸಲ ನಾವು ರಿಯಲಿಸ್ಟಿಕ್ ಆಗಿ ಮುಖ್ಯಮಂತ್ರಿಗಳು ಕೂಡ ಅದನ್ನ ಹೇಳಿದರು, ನಾನು ಕೂಡ ಅದೇ ಮಾಡಿದ್ದೀನಿ, ನಮ್ಮ ಅಧಿಕಾರಿಗಳು ನಾವು ರಿಯಲಿಸ್ಟಿಕ್ ಆಗಿ ಸುಮಾರು ಎಂಟು ಹತ್ತು ಲಕ್ಷ ಕೋಟಿ ಅನ್ನುವಂಥ ದಿವಸ ನಾವು ಅದು ಮಾಡ್ತೀವಿ. ಅದೆಲ್ಲವೂ ಕೂಡ eighty percent of that will be converted to investments.
Latest news updates के लिए यूटीवी एक्सप्रेस को सब्सक्राइब कीजिए, साथ में बेल आइकॉन को भी क्लिक कीजिए। साथ ही साथ लाइक, शेयर और कमेंट करना ना भूलिए।